ನಮಸ್ಕಾರ ಎಲ್ಲರಿಗೂ, welcome to B N Grow. I am Charan. ಇವತ್ತು ನಾವೊಂದು ಟೂ ಟಾಪಿಕ್ಸ್ ಬಗ್ಗೆ ಮಾತಾಡಬೇಕು. ನೋಡಿ, ಬಜೆಟ್ ಡೇಗಿಂತ ಮುಂಚೆ ಒಂದು ಅನಾಲಿಸಿಸ್ ಮಾಡಿದ್ವಿ, ಈ ಥರ ಮಾಡಿ ಈ ಸ್ಟ್ರೈಕ್ ಪ್ರೈಸ್ ಮಾಡಿದ್ರೆ ಪ್ರಾಫಿಟ್ ಬರ್ಬೋದು ಅಂತ. ಓಕೆ, ಅದಾದಮೇಲೆ ಸಂಡೇ ಮಾರ್ಕೆಟ್ ಇರೋದ್ರಿಂದ ಸಂಡೇ ಕೂಡ ಅಪ್ಡೇ ಅಪ್ಡೇಟ್ ಕೊಟ್ಟಿದ್ವಿ. ನೀವು ನೋಡ್ಕೊಳ್ಳಿ, ಇಲ್ಲಿ ಅಪ್ಡೇಟ್ ಇತ್ತು. ಈ ಸ್ಟ್ರಾಟಜಿಯಲ್ಲಿ ನಾನು I T M and A T M ಬಗ್ಗೆ ಹೇಳಿದ್ದೆ. ಯಾಕಂದರೆ ಮಂಡೇ ಇರುತ್ತೆ, ಸಂಡೇ ಇರಲ್ಲ ಅಂದ್ಕೊಂಡಿದ್ವಿ. ಸಂಡೇ ಮಾರ್ಕೆಟ್ ಇರೋದ್ರಿಂದ ಸಂಡೇ ಮಾರ್ನಿಂಗ್ ತುಂಬ ಕ್ಲಿಯರಾಗಿ ನೋಡ್ಕೋಬೋದು ನೀವು. ಇಲ್ಲಿ ಸಂಡೇ ಮಾರ್ನಿಂಗ್ ಚೇಂಜ್ ಮಾಡಿದ್ವಿ ನಾವು. ಅದು ಆರು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಬೆಳಿಗ್ಗೆ ಆರೂವರೆಗೆ ಓ ಟಿ ಎಮ್ನ ಬೈ ಮಾಡಿ, ಒಂದು C E O T M, ಒಂದು P E O T M clear update ಕೊಟ್ಟಿದ್ವಿ. ಓಕೆ, ನೋಡ್ಕೊಳ್ಳಿ ಅಂತ. ಆಮೇಲೆ ರೆಗ್ಯುಲರ್ ಕಾಲ್ ಇತ್ತು, ಅದ್ರದ್ದು ಡ್ರಾಯಿಂಗ್ ಕೊಟ್ಟಿದ್ವಿ. ಇದ್ರ ಮೇಲೆ ಸಿ ಮಾಡ್ಬೋದಂತ, ಇದು ಡ್ರಾಯಿಂಗ್. ಓಕೆ, ಇದು ಟಾರ್ಗೆಟ್ಸ್ ಬಂದಿದ್ದಾವೆ. ಓಕೆ, ಇದು ಟಾರ್ಗೆಟ್ಸ್ ಬಂದಿದ್ದಾವೆ. ಇದು ಅಪ್ಡೇಟ್ ಇತ್ತದು. ಆ ಓ ಟಿ ಎಮ್ ಬಜೆಟ್ ದಿವಸ ಏನು ಒಂಬತ್ತುವರೆಗೆ ನೈನ್ ತರ್ಟಿಗೆ ಓ ಟಿ ಎಮ್ ಬೈ ಮಾಡೋಕ್ಕೆ ಹೇಳಿದ್ದೆ ಟೆಲಿಗ್ರಾಮಲ್ಲಿ. ಒಂದು O T M C E, ಒಂದು O T M P E. ಹೋಗಿ ಚೆಕ್ ಮಾಡಿ ನೋಡಿ, ಸಿ ಇ ಕಡೆ ಇರೋ ಓ ಟಿ ಎಮ್ ಲಾಸ್ ಆಗಿದೆ. ಓಕೆ, ಪಿ ಇ ಕಡೆ ಇರೋ O T M one is to ten times profit ಆಗಿದೆ. ಅಂದರೆ ಇನ್ವೆಸ್ಟ್ಮೆಂಟ್ ಈ ಲಾಸನ್ನು ಮೈನಸ್ ಮಾಡಿದ್ರು ಇನ್ನು ನೈನ್ ಟೈಮ್ಸ್, ಹತ್ತು ಸಾವಿರಕ್ಕೆ ತೊಂಬತ್ತು ಸಾವಿರ ಪ್ಲಸ್ಸಲ್ಲೇ ಇದೆ. ಯಾರಾದರೂ ಕಂಪ್ಲೀಟಾಗಿ ಅನಾಲಿಸಿಸ್ ಫಾಲೋ ಮಾಡಿ ಮಾಡಿದರೆ. ಬಟ್ ನಾನು ಈ ನಿಮಗೆ ಟೆಲಿಗ್ರಾಮಲ್ಲಿ ಎಷ್ಟೊತ್ತವರೆಗೂ ಮೆಸೇಜ್ ಬರ್ತಾಯಿದ್ದು ಅಷ್ಟೊತ್ತವರೆಗೂ ಬ್ಯುಸಿ ಇದ್ದೆ, ಅದಾದಮೇಲೆ ಸ್ವಲ್ಪ ಫ್ರೀ ಇದ್ದೆ, ಅದಾದಮೇಲೆ ನಾನು ಬ್ಯುಸಿ. ಓಕೆ, ಏನು ಬಿಸಿ ನೀವು ನೋಡ್ಕೋಬೋದು, ಹೊರಗಡೆ ಹೋಗಿದ್ವಿ, out of station. Okay okay done. ಈಗ ಇವತ್ತು ಬೆಳಿಗ್ಗೆ ಏನು ಮಾಡಿದ್ವಿ? ಇವತ್ತು ಬೆಳಿಗ್ಗೆ ಮತ್ತೆ levels ಕೊಟ್ಟಿದ್ವಿ. ಇದು levels. ಓಕೆ, ನೋಡ್ಕೊಳ್ಳಿ. ಈ ಲೆವೆಲ್ಸಲ್ಲಿ ಕೂಡ ಬೆಳಿಗ್ಗೆ ತುಂಬ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೆ ನಾನು. ಫಸ್ಟ್ ಹಾಫಲ್ಲಿ ಮಾರ್ಕೆಟು ಸೈಡ್ ವೇಸಲ್ಲಿರುತ್ತೆ, ಅಂದರೆ ಫಸ್ಟ್ ಹಾಫ್ ಮಾರ್ಕೆಟ್ ಏನು ನಡೀತದೆ ಇದು ಸೈಡ್ ವೇಸಲ್ಲಿ ಇರ್ತದೆ, ನೋಡ್ಕೊಳ್ಳಿ ಅಂತ. ಅದು ಬೆಳಿಗ್ಗೆ ಏಳುವರೆಗೆ ಬಿಫೋರ್ ಮಾರ್ಕೆಟ್, ರೈಟ್? ಮಾರ್ಕೆಟ್ ಆದಮೇಲೆ ಇವಾಗ ಬಂದು ಹೇಳ್ತಾ ಇಲ್ಲ, ಅದು ಬಿಫೋರ್ ಮಾರ್ಕೆಟ್ ಸೈಡ್ ವೇಸಲ್ಲಿ ಇರುತ್ತೆ ಅಂತ. ಅದಾದಮೇಲೆ ಇಲ್ಲಿ ಒಂದು ಮೆಸೇಜ್ ಮಾಡಿದ್ದೆ, ಇವತ್ತು ನಿಮಗೆ ಡಿ ಕೆ ಅನ್ನೋದು ಜಾಸ್ತಿ ಇರುತ್ತೆ, ವಾಯ್ಸ್ ಮೆಸೇಜ್ ಅರ್ಥ ಆಗಲ್ಲ ಅಂತ ಹೇಳ್ಬಿಟ್ಟು ವಾಯ್ಸ್ ಮೆಸೇಜೇ ಮಾಡಿದ್ದೆ. ಡಿ ಕೆ ಜಾಸ್ತಿ ಇರುತ್ತೆ, ಯಾರಾದರೂ ಕನ್ಫ್ಯೂಸ್ ಆದರೆ ನಾನು ಗೂಗಲ್ ಮೀಟ್ ಲಿಂಕ್ ಕಳಿಸ್ತೀನಿ, ಲೈವ್ ಲಿಂಕ್ ಜಾಯ್ನ್ ಆಗಿ ಅಂತ. ಇದು ಲೈವ್ ಲಿಂಕ್ ಕಳಿಸಿದ್ದೆ. ಇವತ್ತು ಯಾಕೆ ಮಾರ್ಕೆಟ್ ಸೈಡೋಸಲ್ಲಿ ಇರುತ್ತೆ ಅದೆಲ್ಲ ಲಾಜಿಕ್ ಎಕ್ಸ್ಪ್ಲೇನ್ ಮಾಡಿದ್ವಿ ಬಂದಿದ್ದವ್ರಿಗೆ. ಓಕೆ, ರಿಸಲ್ಟ್ ನೋಡೋಣ ಏನಾಗಿದೆ ಅಂತ. ಇಷ್ಟು ನೀವು ಏನು ನೋಡಿದ್ರಿ ಇದೆಲ್ಲ ಬಿಫೋರ್ ಮಾರ್ಕೆಟ್ ಕೊಟ್ಟಿರೋದು. ಇವಾಗ ನೋಡಿ result. First two hours market ಸೈಡೋಸಲ್ಲಿ ಇರುತ್ತೆ ಅಂತ ಹೇಳಿದ್ದೆ ಬಿಫೋರ್ ಮಾರ್ಕೆಟ್ ಏಳುವರೆಗೆ. ನೀವು ಟೈಮ್ ಚೆಕ್ ಮಾಡ್ಕೊಳ್ಳಿ, ಟೂ ಅವರ್ಸ್ ಮಾರ್ಕೆಟ್ ಸೈಡೋಸಲ್ಲಿದೆ. ಅದಾದಮೇಲೆ ಮೂಮೆಂಟಮ್ ಬಂದಿದ್ದು. ಓಕೆ, ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿದೆ ನೋಡಿ. ಆ್ಯಂಡ್ ಆಮೇಲೆ levels, ನೀವೇನು levels ನೋಡಿದ್ರಿ ಟೆಲಿಗ್ರಾಮಲ್ಲಿ ನೋಡಿ, ಲೆವೆಲ್ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತ್ಮೂರು, ಇವಾಗ ರಿಸಲ್ಟಲ್ಲಿ ನೋಡಿ, ಇವತ್ತು ಮಾರ್ಕೆಟ್ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತ್ಮೂರು. ನೀವು ಎಷ್ಟು ಹೆಂಗಾದ್ರೂ ಜೂಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ, ಅಲ್ಲಿಂದನೇ ಬೈಯಿಂಗ್ ಬಂದಿದ್ದು. ಓಕೆ, ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಲೆವೆಲ್ಸ್ ನೋಡ್ಕೊಳ್ಳಿ. ಇದು ಟೂ ಅವರ್ ಸೈಡ್ ವೇಸ್ ಅಂತ ಹೇಳಿದ್ವಿ, ಸೈಡ್ ವೇಸ್ ಬಂದಿದೆ, ಲೆವೆಲ್ಸ್ ವರ್ಕ್ ಆಗಿದೆ, ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಓಕೆ, ಇದು ನಿಫ್ಟಿ ಮಾರ್ಕೆಟ್. ಗೋಲ್ಡಲ್ಲಿ ಏನು ಮಾಡಿದ್ವಿ ನೋಡಿ, ಇದು ಗೋಲ್ಡ್. ಓಕೆ, ಇಲ್ಲಿ ಬೈ ಮಾಡಿದ್ದೀವಿ, ಇಲ್ಲಿಗೆ ನಮ್ಮ ಟಾರ್ಗೆಟ್ ಇತ್ತು, ಫಸ್ಟ್ ಟಾರ್ಗೆಟ್, ಇದು ನಮ್ಮ ಫೈನಲ್ ಟಾರ್ಗೆಟ್, ಇದು ನಮ್ಮ ಎಸ್ ಎಲ್ ಇತ್ತು. ಆಲ್ಮೋಸ್ಟ್ ಫಸ್ಟ್ ಟಾರ್ಗೆಟ್ ರೀಚ್ ಆಗಿ ಟೂ ಹಂಡ್ರೆಡ್ ಪಾಯಿಂಟ್ಸ್ ಮೇಲೆ ಪ್ಲಸ್ಸಲ್ಲಿದ್ದೀವಿ. ಈ ವಿಡಿಯೋ ಅಪ್ಲೋಡ್ ಆಗೋಷ್ಟೊಳಗಡೆ ಇನ್ನೂ ಎಷ್ಟಿರುತ್ತೋ ಗೊತ್ತಿಲ್ಲ. ಟೂ ಫಾರ್ಟಿ ಪ್ಲಸ್ಸಲ್ಲಿದೆ ಅದು. ಟೂ ಫಾರ್ಟಿ ಪಾಯಿಂಟ್ಸ್ ಗೋಲ್ಡಲ್ಲಿ ಅಂದರೆ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ ಎಷ್ಟು ಪ್ರಾಫಿಟ್ ಇರ್ತದೆ ಅಂತ. ಈಗ ಮತ್ತೆ ಹೈ ಬ್ರೇಕ್ ಆದರೆ ಮತ್ತೆ ನೆಕ್ಸ್ಟ್ ಮೂವ್ ಇಲ್ಲಿವರೆಗೂ ನೋಡೋಣ. ಇದು ಗೋಲ್ಡ್ ಲೈವ್ ನಡೀತಾ ಇರೋದು ಇವಾಗ. ಓಕೆ ಓಕೆ ಈಗ ನಾಳೆ ಏನು ಮಾಡಬೇಕು ನೋಡ್ಕೊಳ್ಳಿ. ಬ್ಯಾಂಕ್ ನಿಫ್ಟಿ, nifty expiry ಇರ್ತದೆ ನಾಳೆ. ಈ ಲೆವೆಲ್ ತೆಗಿತೀನಿ. ಎಕ್ಸ್ಪೈರಿನ ಟೂ ಝೋನ್ಸ್, ಒಂದು ಝೋನ್ ಒನ್, ಇದು ಝೋನ್ ಒನ್, ಇದು ಝೋನ್ ಟು, ಇದು ಝೆಡ್, ಇದು ಝೋನ್ ಒನ್, ಇದು ಝೋನ್ ಟು. ಓಕೆ, ಇಲ್ಲಿ ಯಾವ ಕಡೆ ರಿಯಾಕ್ಟ್ ಆಗ್ತದೋ ಬ್ರೇಕ್ ಕೊಟ್ಟು ಎಂಟ್ರಿ ಕೊಟ್ಟರೆ ಮಾರ್ಕೆಟ್ ಈ ಝೋನಲ್ಲಿ ನಾವು ಪ್ಲ್ಯಾನ್ ಮಾಡ್ಕೋಬೋದು. ಇಲ್ಲಿಂದ ಜೀರೋ ಟು ಹೀರೋ ಪ್ಲ್ಯಾನ್ ಮಾಡ್ಕೋಬೋದು. ಆರ್ ಇದು ರಿಜೆಕ್ಷನ್ ಆಗಿದೆ ಅಂದರೆ ಫಸ್ಟ್ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಇಲ್ಲಿಂದ ಜೀರೋ ಟು ಹೀರೋ ಪ್ಲ್ಯಾನ್ ಮಾಡ್ಕೋಬೋದು. ಬೆಳಿಗ್ಗೆನೆ nine thirty zero to hero entry ಇದೆ ಇವತ್ತಿನ ತಮ್ಲೈನ್. ಓಕೆ, ಮಾಡ್ಕೋಬೋದು. ಈ ಲೆವೆಲ್ ತುಂಬ ಇಂಪಾರ್ಟೆಂಟ್. ಲೆವೆಲ್ಸ್ ಏನು ಚೇಂಜ್ ಮಾಡಲ್ಲ. ಈ ಲೆವೆಲ್ ಯಾವ ಕಡೆ ಬ್ರೇಕ್ ಕೊಡುತ್ತೋ ಆ ಕಡೆ ಜೀರೋ ಟು ಹೀರೋ ಪ್ಲ್ಯಾನ್ ಮಾಡ್ಕೋಬೋದು ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ. ಯಾಕಂದರೆ ನಾವು ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಕೊಡ್ತಿಲ್ಲ, educational purpose ಆಗಿ ಹೇಳ್ತಿದ್ದೀವಿ, ನೋಡ್ಕೊಳ್ಳಿ. ಇದು ಫೇಲ್ ಕೂಡ ಆಗ್ಬೋದು. ಓಕೆ, ಅನಾಲಿಸಿಸ್ ಫೇಲು ಆಗ್ಬೋದು, ನೋ ಪ್ರಾಬ್ಲಮ್. ಫೇಲ್ ಆದರೆ ನಂದು ಎಸ್ ಎಲ್ ಇರುತ್ತೆ, ಎಸ್ ಎಲ್ ಅನ್ನೋರು ಗೊತ್ತಿದ್ದರೆ ಅದನ್ನು ನೋಡ್ಕೋಬೋದು, ಇಲ್ಲಾಂದರೆ ನಿಮ್ಮ ಅನಾಲಿಸಿಸ್ನ ಫಾಲೋ ಮಾಡ್ಕೋಬೋದು. ಓಕೆ, ಇದು ಈ ಲೆವೆಲ್ ಇಂಪಾರ್ಟೆಂಟ್. ಇಲ್ಲಿ ಫಿಫ್ಟೀನ್ ಮಿನಿಟ್ಸ್ ವೆಯ್ಟ್ ಮಾಡಿ ಯಾವ ಕಡೆ ಎಂಟ್ರಿ ಬರುತ್ತೋ ಆ ಕಡೆ ಎಂಟ್ರೀಸ್. ಇದು Nifty, bank Nifty, bank Nifty ನೋಡ್ಕೊಳ್ಳಿ. ಬ್ಯಾಂಕ್ ನಿಫ್ಟಿ ಕರೆಕ್ಷನ್ ಆದಮೇಲೆ ಬೈಯಿಂಗ್ ಪ್ಲ್ಯಾನ್ ಮಾಡ್ಕೋಬೋದು. ಆರ್ ಹೈ ಬ್ರೇಕ್ ಆಗಿರ್ಬೇಕಂದ್ರೆ fifty minutes candle flat open ಆಗಿ ಗ್ಯಾಪ್ ಡೌನ್ ಓಪನ್ ಆಗಿ ಈ ಹೈ ಬ್ರೇಕ್ ಆಗಿದೆ ಅಂದರೆ ಒಂದು ಲೈನ್ ಹಾಕ್ತೀನಿ ನೋಡ್ಕೊಳ್ಳಿ. ಅಲ್ಲಿ ಹೈ ಬ್ರೇಕ್ ಆಗಿದೆ ಅಂದರೆ ಅದ್ರ ಮೇಲೆ ನೀವು ಬೈಯಿಂಗ್ ಪ್ಲ್ಯಾನ್ ಮಾಡ್ಕೋಬೋದು. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ಈಗ ಟೆಲಿಗ್ರಾಮಲ್ಲಿ ಏನು ಅಪ್ಡೇಟ್ಸ್ ನೋಡಿದ್ರಿ ನೀವು, ಆ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಬೇಕು ಅಂದರೆ ಯೂಟ್ಯೂಬ್ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose or any enquiries students ಆಗಲಿ ಆಫ್ಲೈನ್ ಆನ್ಲೈನ್ ಆಗಲಿ, ಇಲ್ಲ ನಂಬರ್ ಇರುತ್ತೆ ನೋಡಿ, ಈ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. ಓಕೆ, ಆ್ಯಂಡ್ ಇಷ್ಟೊತ್ತು ನಾವು ಅನಾಲಿಸಿಸ್ ಏನು ಮಾಡಿದ್ವಿ ಇದೆಲ್ಲ ಪೂರ್ತಿ ಎಜುಕೇಷ್ನಲ್ ಅಷ್ಟೇ, ಎಜುಕೇಷ್ನಲ್ ಆಗೇ ತಗೊಳ್ಳಿ, ಯಾವುದೇ ರೀತಿ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಓಕೆ, ಯಾಕಂದರೆ ನಾವು SEBI ರಿಜಿಸ್ಟರ್ಡ್ ಅಲ್ಲ. ಬಿ ಟಿ ಸಿ ಕೂಡ ಮಾಡಿದ್ವಿ ಇವತ್ತು, ಅದನ್ನ ಹೇಳೋದು ಮರ್ತೋಗಿದ್ದೆ. ನೋಡಿ, ನಮ್ಮ ಎಂಟ್ರಿ ಇಲ್ಲಿತ್ತು, ನಮ್ಮ ಟಾರ್ಗೆಟ್ ಇಲ್ಲಿದೆ, ಇದು ಮೊಮೆಂಟಮ್. ಎಷ್ಟು ಪಾಯಿಂಟ್ ಬಂದಿದೆ ನೋಡ್ಕೊಳ್ಳಿ. ಇವೆಲ್ಲ ಲೈವ್ ಮಾಡಿದ್ದು ಮಧ್ಯಾಹ್ನ two thousand five hundred points ಬಂದಿದೆ. ಇದು B T C trade. Okay, ಇನ್ನು ಇಲ್ಲಿವರೆಗೂ ಟಾರ್ಗೆಟ್ ಇದೆ ಇದು. ಓಕೆ ಓಕೆ ಡನ್. ಇದು ಬಿ ಟಿ ಸಿ, ಇದು ಗೋಲ್ಡು, ಇದು ನಿಫ್ಟಿ, ಇದು ಬ್ಯಾಂಕ್ ನಿಫ್ಟಿ. ನೀವು ಈ ಲೆವೆಲ್ಸ್ ಇವೆಲ್ಲ ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಕಾಪಿ ಮಾಡ್ಕೊಳ್ಳಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ಸಿಗೋಣ ನಾಳೆ, ಬಾಯ್.